ಈ ವಿಡಿಯೋದಲ್ಲಿ ಮೇನ್ ಇಂಟ್ರೆಸ್ಟಿಂಗ್ ಏನಪ್ಪ ಅಂದರೆ ಹಾವೇರಿಕ ರಾಜ. ಸೊ ಹಾವೇರಿಕ ರಾಜ ಗಣಪತಿನ ಎಲ್ಲರೂ ಹೇಳ್ತಾ ಇದ್ರು, ಬ್ರೋ ವಿಡಿಯೋ ಮಾಡಿ ಬ್ರೋ, ವಿಡಿಯೋ ಮಾಡಿ ಬ್ರೋ ಅಂತ ಎಲ್ಲರೂ ಕೇಳ್ತಾ ಇದ್ರು. ಈ ಬೇಡಿಕೆ ಆಗ್ಬಿಡುತ್ತೆ, ಎಲ್ಲ ಹುಡುಗರು ಮೆಸೇಜ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಹಾವೇರಿ ಗಣಪತಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮ ದಾವಣಗೆರೆಯಲ್ಲಿ ಬಿ I T ರೋಡಲ್ಲಿರೋ ಗಣಪತಿನ ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಸಖತ್ತಾಗಿದೆ. ಎರಡು ಒಂದು ಐದು ಆರು ಗಣಪತಿನ ದೊಡ್ಡವಿದ್ದಾವೆ, ಒಂದಕ್ಕೊಂದು ಅಲ್ಟಿ ಇದ್ದಾವೆ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಪ್ರೆಸೆಂಟ್ ಇವಾಗ ನಮ್ಮ ಹಾವೇರಿಕ ರಾಜ. ಸೊ ನೋಡಿ ಏನು ಸಖತ್ತಾಗಿದೆ ಅಂದರೆ ಆಲ್ಮೋಸ್ಟ್ ಎಷ್ಟು ಗೊತ್ತಾ, ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕೆಲಸ. ಸೊ ಪೇಂಟಿಂಗ್ ಎಲ್ಲ ನಡೀತಾ ಇದೆ ನೋಡ್ರಪ್ಪ. ಎಲ್ಲರೂ ಹಾವೇರಿಕ ರಾಜ ಹಾವೇರಿಕ ರಾಜ ಗಣಪತಿ ವಿಡಿಯೋ ಮಾಡಿ ಬ್ರೋ ಅಂತ ಹೇಳ್ತಿದ್ರಲ್ಲ. ಸೊ ಹಾವೇರಿಕ ರಾಜ ಈ ಥರ ಇದೆ ನೋಡಿ, ಸಖತ್ತಾಗಿದೆ ಮಾತ್ರ. ಫುಲ್ ಅಗಲ ನೋಡ್ರಿ, ಮಿನಿಮಮ್ ಒಂದು ಹತ್ತು ಅಡಿ ಹನ್ನೆರಡು ಅಡಿ ಏನೋ ಇದೆ ಇದು. ಅಗಲನೇ ಒಂದು ಹನ್ನೆರಡು ಅಡಿ ಇದೆ, ಹೈಟ್ ಒಂದು ಹದಿನೈದು ಅಡಿ ಲೆಕ್ಕ ಇದೆ, ಹದಿನೈದು ಇಲ್ಲ ಒಂದು ಹದಿಮೂರು ಅಡಿ ಅಂತ ಇದೆ. ಸೊ ಇದಾದ್ಮೇಲೆ ಇದ್ರ ಆಪೋಸಿಟ್ ಇನ್ನೊಂದು ಗಣಪತಿ ಇದೆ. ಸೊ ಇದು ನಮ್ಮ ದಾವಣಗೆರೆ ಅಂತ ಹೇಳಿದ್ರು, ಬಟ್ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ ಎಲ್ಲಿದೆ ಅಂತೇಳಿ. ಸೊ ನಮ್ಮ ಬಾಲಗಣೇಶ. ಸೊ ನೋಡಿ ಈ ಮೂರ್ತಿಗಳು ಸಖತ್ತಾಗಿದ್ದಾವೆ. ನಮ್ಮ ಬಾಲಗಣೇಶ ನೀವು ಎಷ್ಟು ದೊಡ್ಡ ಗಣಪತಿನ ನೋಡ್ರಿ, ಹದಿನೈದು ಇಪ್ಪತ್ತು ಎಷ್ಟಾದ್ರೂ ನೋಡ್ಕೊಂತೀರಿ, ಬಟ್ ಬಾಲಗಣಪತಿ ನೋಡಿದಾಗ ಸಿಗೋ ಖುಷಿ ಐತಲ್ಲ, ಯಾವಾಗ ಸಿಗಲ್ಲ ನನಗೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು. ಬಾಲಗಣಪತಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಸೂಪರ್ ಆಗಿದೆ, ಫಿನಿಶಿಂಗ್ ಆದ್ರೆ ಮಾತ್ರ ಸಖತ್ತಾಗಿ ಬರುತ್ತೆ ಗಣಪತಿ ಮಾತ್ರ. ಇನ್ಮೇಲೆ ನೀವು ಏನೇ ನೋಡಿದ್ರೆ ಮ್ಯೂಸಿಕ್ ಆಡ್ ಮಾಡ್ತೀನಿ. ಸೊ ಮ್ಯೂಸಿಕ್ ಜೊತೆಗೆ ಎಂಜಾಯ್ ಮಾಡಿ ವಿಡಿಯೋನ, ಯಾಕಂದ್ರೆ ಇಲ್ಲಿ ಜನರೇಟರ್ ಅದನ್ನೆಲ್ಲ ಹಾಕಿದ್ದಾರೆ, ಯಾಕಂದ್ರೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಮ್ಯೂಸಿಕ್ ಜೊತೆ ಎಂಜಾಯ್ ಮಾಡಿ.
ಫೈನಲಿ ಬಾಲಗಣೇಶ. ಯಪ್ಪ, ನೋಡಿದ್ರೆ ಇದು ಯಾವ ಇದ್ರಲ್ಲೂ ಗೊತ್ತಾಗಲ್ಲ ಬಾಲಗಣೇಶ ಅಂತೇಳಿ. ಏನು ಸಖತ್ತಾಗಿದೆ ನೋಡಿ, ಹೆವಿ ಸಖತ್ತಾಗಿದೆ. ಸೊ ಅಲ್ಲಿ ನೋಡಿದ್ರಲ್ಲ, ಅದಾದಮೇಲೆ ನೆಕ್ಸ್ಟ್ ಇದೆ ಎರಡು ಬಾಲಗಣೇಶ ಇರೋದು. ಸೊ ಹಾಗೆ ನಿಮಗೆ ಗಣಪತಿ ಇದೊಂದು ತೋರಿಸಿಲ್ಲ, ಬಾಲಗಣಪತಿ ಇದು ಸಹ ಸೂಪರ್ ಆಗಿದೆ. ಟೋಟಲ್ ಈ ಟೆಂಟಲ್ಲಿ ಒಂದು ಗಣಪತಿ, ಹಾಗೆ ಎರಡು, ಅದಾದಮೇಲೆ ಅಲ್ಲಿ ಹಿಂದ್ಗಡೆ ಆ ಕಡೆ ಒಂದು ಮೂರು ಗಣಪತಿ ಬಾಲಗಣಪತಿ ಇರೋದು. ನೋಡಿ ಒಂದ್ಸರಿ ಹೆಂಗ್ ಗೊತ್ತಾ, ಕಣ್ಣು ಮುಂದೆ ಇದ್ರೆ ಮರಿತೀವಿ ಅಂತೀವಲ್ಲ, ಸೊ ಇದೇ ಉದಾಹರಣೆ. ಸೊ ನೋಡೇ ಇಲ್ಲ ಯಾಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇವಾಗ ನೋಡಿದೆ, ಹಾಗೆ ಕವರ್ ಮಾಡ್ತಾ ಇದ್ದೀನಿ. ಬಾ ಸೂಪರ್ ಆಗಿದೆ. ಸೊ ಮೂರಕ್ಕೂ ಮೂರು ಡಿಫ್ರೆಂಟು, ಅದು ಮಾತ್ರ ಹೆವಿ ಡಿಫ್ರೆಂಟು, ಇದೊಂಥರ ಡಿಫ್ರೆಂಟ್ ಇದೆ, ಅದು ಇನ್ನೂ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ಇವೆರಡು ಗಣಪತಿ, ದೊಡ್ಡ ಗಣಪತಿ ಹಿಂದ್ಗಡೆ ಇದ್ವು. ಸೊ ಜಸ್ಟ್ ಇವಾಗ ನೋಡಿದ್ರು ಹುಡುಗರು, ಹಾಗೆ ಕವರ್ ಮಾಡ್ತಾ ಇದ್ದೀನಿ. ಇದು ಡಿಫ್ರೆಂಟಾಗಿ ಸರಸ್ವತಿ ಗಣಪತಿ ಅನ್ಬೋದು ಇದಕ್ಕೆ, ಯಾಕಂದರೆ ನವಿಲು ಇಲ್ಲಿ ವೀಣೆ ಹಿಡ್ಕೊಂಡಿರೋದು, ಸರಸ್ವತಿ ಗಣಪತಿ ಅನ್ಬೋದು. ಡಿಫ್ರೆಂಟ್ ಆಗಿದೆ ಒಂಥರ ಸರಸ್ವತಿ ಗಣಪತಿ. ಗಣಪತಿ ಎಲ್ಲ ಮುಗಿಸ್ಕೊಂಬಂದೆ. ಹಿಂದ್ಗಡೆ ಇಲ್ಲಿ ಒಂದು ಲೈಟಿಂಗ್ಸ್ ಆಯಿತು. ಸೊ ವಿಡಿಯೋ ಇಲ್ಲಿ ಏನು ಮಾಡಿ ಟೈಮ್ ಇವಾಗ ನೀವು ನಂಬಲ್ಲ, ಏಳು ನಲವತ್ತು ಇವಾಗ ವಿಡಿಯೋ ಕವರ್ ಮಾಡಕತ್ತೀನಿ. ಯಾಕಂದರೆ ಮತ್ತೆ ನಾಳೆ ನಾಡ್ದು ಮತ್ತೆ ಓಲ್ಡ್ ಕೆಲಸ ಬಿಸಿ ಇರ್ತೀನಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫ್ರೀದಾಗ ಕವರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಪಾರ್ಟ್ ಟು ನಮ್ಮ ದಾವಣಗೆರೆ ಗಣಪತಿನ ಇಷ್ಟ ಅಂದರೆ ಇಷ್ಟು ಗಣಪತಿ ಪೇಂಟಿಂಗ್ ಮುಗಿದಿದ್ದಾವೆ. ಎಷ್ಟಾಗುತ್ತೋ ಅಷ್ಟು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಡೌಟ್ಸ್ ಇದೆ ಅಂತ ಕಮೆಂಟ್ ಮಾಡಿ, ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಹಾಗೆ ಇನ್ನೊಂದು ಗಣಪತಿ ಮಾಡೋಕ್ಕೆ ಹುಡುಗರು ಸಹ ಸಪೋರ್ಟ್ ಮಾಡಿದ್ರು ಇಬ್ಬರು, thanks. ಏನಾಗಿದೆ ಸದ್ಯ ಸಿಗ್ತೀನಿ. ಹಾಗೆ ಪಾರ್ಟ್ ತ್ರೀ ಏನೋ ಈ ಕಡೆ ಇನ್ನೊಂದು ಗಣಪತಿ ಟೆಂಟ್ ಇದೆ. ಸೊ ಅಲ್ಲೋಗಿ ಅಲ್ಲಿ ಯಾವ ಥರ ಗಣಪತಿ ರೆಡಿ ಆಗಿದ್ದಾವೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ವಿಡಿಯೋ ನೋಡೋದು ಮಾತ್ರ ಮಿಸ್ ಮಾಡದೆ ನೋಡಿ. ಹಾಗೆ ವಿಡಿಯೋನ ದಯವಿಟ್ಟು ನೋಡಿ ಸುಮ್ಮನೆ ಹಾಕೋಬೇಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಗ್ರೂಪ್ ಸರ್ಕಲ್ ಎಲ್ಲೆಲ್ಲಿದೆ ಎಲ್ಲ ಕಡೆಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಗೆ ನಿಮ್ಮ ಸಪೋರ್ಟ್ ಇರಲಿ. ಬನ್ನಿ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಟೆಂಟಿಗೆ ಹೋಗ್ತೀನಿ, ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.